ಅವ್ವ ಭೂಮಿ ತಾಯಿ, ನನ್ನ ಕ್ಷಮಿಸ್ಬಿಡುವ. ಮುಂದಿನ ಜನ್ಮ ಏನು ಇದ್ರೆ ನಾ ಮತ್ತ ರೈತಾಗೆ ಹುಡ್ತೇನೆ. ಅವಾಗರೇ ಈ ನಿನ್ನ ಮಣ್ಣಿನ ಋಣ ತೀರಿಸ್ತಿರುವ ತೀರಿಸ್ತಿರುವ ತಾಯಿ, ತೀರಿಸ್ತಾರ. ಅವ್ವ ತಾಯಿ.
ಏನ್ ಮಾಡಾಕ್ತಿದೀಪ ಶಿವಪ್ಪ?
ನಮಸ್ಕಾರ ರೀ.
ನಮಸ್ಕಾರ. ಏನ್ ಮಾಡಾಕ್ತಿದೀಪ?
ಏನಿಲ್ರಿ, ಇತ್ತ ಗೊಂಜಾದಾಗ ಯೂರಿಯಾ ಗೊಬ್ಬರ ಹಾಕತ್ತೀನಿ ಹಂಗ.
ಯೂರಿಯಾ ಗೊಬ್ಬರ ಹೋಗುದೇನ?
ಹ್ಮ್
ಮತ್ತೆ ಎಲ್ಲಾ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಹೋಗೈತಿ, ಎಲ್ಲಾ ಮಾಡ್ತಿ, ಮತ್ ನಮ್ಮ ರೊಕ್ಕದು ನೆನಪೈತೆ ನಿನಗಿಲ್ಲೋ ಇಸ್ಕೊಂಡದ್ದು?
ಮಾಲಕ್ರ, ಅದ್ಯಾಂಗ ನೆನಪಿರಂಗಿಲ್ರಿ, ರೊಕ್ಕ ಕೊಟ್ಟಿರ್ತಂದಿರ್ಬೇಕ, ನಮಗೂ ಕೊಡೋದ್ ನೆನಪಿರ್ತೈತ್ರಿ. ಆದ್ರ ಏನ್ ಮಾಡೋದ್ರಿ, ಮೊನ್ನೆ ಕಬ್ಬಿನ ಬಿಲ್ಲ ಇನ್ನ ಬಂದಿಲ್ರಿ. ಟ್ರ್ಯಾಕ್ಟರ್ಗೆ ಕಬ್ಬು ಕಾಸಿನಿ, ಇನ್ನ ಬಿಲ್ಲ ಪಾಸ್ ಆಗಿಲ್ರಿ ಅದ.
ಏ ಅದೇನ್ ಹೇಳ್ತೇವ ಬಿಲ್ಲಿಂದ ನಿಮ್ ಮುಕ್ಕಳು ಎರಡು ಸೋಲ್ಯಾಕ ನಾನು ರೊಕ್ಕ ಕೊಟ್ಟು ಮಾತಾಡ ಮೊದಲ. ನಾನು ಕೊಡೋದತ್ತಿ ಕೊಡೋತ್ರ.
ಸಾವ್ಕಾರ್ರಿ, ಹಂಗ ಬಾಯಿ ಬಂದಂಗ ಮಾತಾಡ್ಬ್ಯಾಡ್ರಿ. ಅಲ್ರಿ, ಹಿಂಗ್ ಸಿಕ್ಕಂಗ ಬೇದ್ರ ಅಂದ್ರ ನಮಗೂ ಮನಸ್ಸಿಗೆ ನೋವು ಆಕತ್ರಿ. ಅಲ್ರಿ, ನಾವ್ರ ಏನ್ ಮಾಡೋಣ ಹೇಳ್ರಿ, ವರ್ಷ ಪೂರ್ತಿ ಕಷ್ಟಪಟ್ಟು ದುಡ್ದಿರ್ತೀವಿ. ಆದ್ರ ಕಬ್ಬಿನ ಮೇಲ ನಮ್ದು ಹೊಟ್ರಿ, ವರ್ಷಕ್ಕೊಮ್ಮೆ ಬಿಲ್ ಕೊಡಾಕನ ಅದನ್ನ ಇಪ್ಪತ್ತು ತಾಸ ನಾಳೆ ಕೊಟ್ನಿ ಹರ್ಯಾಕ ಕೊಟ್ನಿ ಮಾಡ್ತಾರ್ರಿ. ನಾವ್ರ ಏನ್ ಮಾಡೋಣ ಹೇಳ್ರಿ?
ಏ ಅದನ್ನೆಲ್ಲ ಹೇಳ್ಬೇಡ ನನಗ. ನಾವೇರೇನು ಕಷ್ಟಪಟ್ಟು ನಿನಗೆ ರೊಕ್ಕ ಕೊಟ್ರೆ ಇಲ್ಲನ, ನಾವು ದುಡ್ದ ಕೊಟ್ಟಿರ್ತೀವಿ ನಿನಗ. ಹಂಗೆಲ್ಲ ಹೇಳ್ಕೊತ ಹೋದ್ರ ಮುಂದೆ ವ್ಯವಹಾರ ಕವಣ. ಬರಿಸ್ಕೊಂಡನಿಂದ ಒಂದ್ ಎಕರೆ ಜಮೀನು ಬರಿಸ್ಕೊಂಡನಿ, ನನಗೆ ಸುದ್ದ ಎಂದ್ ಕೊಡ್ಬೇಕಲ್ಲ ಆ ತಾರೀಕು ಕೊಟ್ಟ ಕೇಸಿಂದ ನನಗೆ ಮುಂದಿನ ಮಾತಾಡ್ನಿ.
ಕೊಡ್ತಾನ್ರಿ ಮಾಲಕ್ರ, ಹಂಗ ಮಾಡ್ಬ್ಯಾಡ್ರಿ, ನಿಮ್ ಕಾಲ್ ಬೀಳ್ತೇನ್ರಿ.
ಏ ಮಗಣ, ನನಗೆ ಅದನ್ನೇನು ಮಾತಾಡಬೇಡ. ಕಬ್ಬ ಫ್ಯಾಕ್ಟ್ರಿ ಕಳಿಸ ಹೊಳ್ಳಿ ಗೊಂಜಾಳ ಹಾಕ್ಯದ. ಈಗ ಗೊಂಜಾಳ ಹಾಕಿ ಏನು ಮತ್ತೆ ಇನ್ನು ಇನ್ನೊಂದು ಭಾಳ ಆದ್ರೆ ಏನು ಇನ್ನೊಂದು ತಿಂಗಳು ದೇಡ್ ತಿಂಗಳಾಗ ಗೊಂಜಾಳ ಬರ್ತೈತಿ ನಿಂದಿದ. ಏನು ಮಾತಾಡಾಕ್ತಿದ್ವು? ಬರಿಸ್ಕೊಂಡ್ ಕೊಟ್ಟ ನಿನಗೆ ರೊಕ್ಕನ ಹಂಗ ಕೊಟ್ಟಿಲ್ಲ, ಇಲ್ಲಾಕರೆ ನಾನು ಕಬ್ಜಾದಾಗಿರ್ತ ನೋಡಿ ನೀನು ಹೊಲ್ದಾಗ.
ಮಾಲಕ್ರ, ಹಂಗೇನ್ ಮಾಡಕ್ ಹೋಗ್ಬ್ಯಾಡ್ರಿ. ಇರುದ ಒಂದ್ ಎಕರೆ ಐತ್ರಿ, ಅದ್ರಾಗ ನಂದ ಹೊಟ್ಟೆ ಆತತ್ರಿ. ಅಲ್ರಿ, ಗೊಂಜಾಳ ಹಚ್ಚಿನಿ, ಗೊಂಜಾಳ ಹಚ್ಚತ್ ಉದರಾಡತ್ತೀರಿ. ಅದನ್ನ ಹಚ್ಬೇಕಾರ ಎಷ್ಟ್ ತ್ರಾಸ ಆಗೈತೆ ಅನ್ನೋದು ನನಗೆ ಗೊತ್ತ್ರಿ. ಅದನ್ನು ಅಲ್ಲೇ ಇಲ್ಲೇ ಬಡ್ಡಿ ಹಂಗ ತೆಗಿಸಿ ಹಚ್ಚೇನ್ರಿ. ಕಬ್ಬಿನ ಮೇಲೆ ಬರ ನಾ ನಿಮ್ದು ಕೊಡ್ತೇನ್ರಿ, ಅವ್ರದ್ದು ಕೊಟ್ಟು ಸುದ್ದಿ ಮಾಡ್ತೇನೆ. ಹಂಗ ಮಾಡಕ್ ಹೋಗ್ಬೇಡ್ರಿ ಮಾಲಕ್ರ, ನಿಮ್ಮ ಕೈ ಮುಗಿ ಅಂದ್ರೆ ಕೈ ಮುಗಿತೇನ್ರಿಪ್ಪ, ಹಂಗ ಮಾಡ್ಬೇಡ್ರಿ
ಏಯ್ ನನಗೆ ಅದೆಲ್ಲ ಬೇಕಾಗಿಲ್ಲ. ಈಗ ಹತ್ತನೇ ತಾರೀಕ ರೊಕ್ಕ ಕೊಡೋದು ಅಂತ ಹೇಳಿ ಕಿಸಿಂದ ಬಾಂಡ್ನ್ಯಾಗ ಬರ್ದದೈತಿ. ನಾವ್ ಏನು ಬರಿಸ್ಕೊಟ್ಟನ್ಲ ನಿನ್ ಹೊಲ ಹತ್ತನೇ ತಾರೀಕು ಬಿಡ್ಬೇಕು ನೋಡಿ ನಾನು ಎಷ್ಟೋ ಹೇಳವನ.
ಮಾಲಕ್ರ, ಹಂಗ ಮಾಡ್ಬೇಡ್ರಿ, ನಿಮ್ ಕಾಲ್ ಬೀಳ್ತೇನ್ರಿಪ್ಪ
ಏ ನನಗೆ ಅದನ್ನೆಲ್ಲ ಏನು ಹೇಳ್ಬೇಡ, ಮೊದಲ ನಾನು ರೊಕ್ಕ ಕೊಟ್ಟು ಮಾತಾಡ. ಆರನೇ ತಾರೀಕು ಹತ್ತನೇ ತಾರೀಕು ಒಳಗೆ ಏನು ರೊಕ್ಕ ಬಂದ್ರೆ ಸರಿ, ಇರಲಿಲ್ಲ ಅಂದ್ರೆ ಹೊಲ ನಾ ಕಬ್ಜಾದಾಗ ಕೊಡ್ತ ನೋಡು. ಅದೇನು ನನಗೇನು ಆಗುದಿಲ್ಲ.
ಮಾಲಕ್ರ, ಹಂಗ ಮಾಡ್ಬೇಡ್ರಿ ಮಾಲಕ್ರ, ಮಾಲಕ್ರ ಹಂಗ ಮಾಡ್ಬೇಡ್ರಿ.
ನಾ ಏನು ಹೇಳಾಕ್ತೇನೆ ಈಗ?
ಅವ್ವ ತಾಯಿ, ನಾ ನಿನ್ನ ನಂಬ್ಕೊಂಡೆ ನಾಲ್ಕು ತಿನ್ನಾತಿದ್ನಿವ. ಇರುದ ಒಂದೇ ಎಕರೆ ಐತಿ, ಅದನ್ನು ಕಸ್ಕೊಂಡ್ಬಿಟ್ರೆ ನಾ ಏನ್ ಮಾಡ್ಲಿವಾ ತಾಯಿ, ಏನ್ ಮಾಡ್ಲಿ? ಇದಕ್ಕೆಲ್ಲ ಕಾರಣ ಆ ಫ್ಯಾಕ್ಟ್ರಿನವರು ಸರಿಯಾದ ಟೈಮ್ ಬಿಲ್ ಪಾಸ್ ಮಾಡಿದ್ರೆ ಇವ್ಯಾಕೆ ಬಂದ್ ನಾನು ಹೊಲ ಖರೀದಿ ಮಾಡ್ತಿದ್ದೆ. ಏನ್ ಮಾಡುದು, ಆ ಫ್ಯಾಕ್ಟ್ರಿ ಇದೆಲ್ಲ ಅರ್ಥ ಆಗ್ಬೇಕಲ್ಲ. ಒಬ್ಬ ರೈತ ಎಷ್ಟ್ ಕಷ್ಟ ಪಡ್ತಾನ ಅನ್ನೋದು ಅವ್ರಿಗೇನ್ ಗೊತ್ತಾಕತಿ. ಇಲ್ಲಿ ಹಗಲ ರಾತ್ರಿ ಕಣ್ಣಾಗ ಎಣ್ಣೆ ಹಾಕೊಂಡು ನಾವು ನೀರ್ ಹಾಸಿ ಇಲ್ಲಿ ರಾತ್ರಿ ಬೆಳೆ ಹಾಳಾಕತ್ತೈತಿ. ಅದಕ್ಕ ಎಷ್ಟೋ ತರ ಔಷಧಿ ಹೊಡೆದು ಕಾದ್ರೂ ಒಮ್ಮೊಮ್ಮೆ ಹುಳ ಬಿದ್ದ ಸತ್ಯಾನಾಶ ಹಾಕಿರ್ತೈತಿ. ಇಷ್ಟೆಲ್ಲಾ ಕಷ್ಟಪಟ್ಟ ಕಬ್ಬು ಬೆಳೆದಿರ್ತೀವಿ, ಈ ಮಾಲಕರ ನಮಗ್ ಬಿಲ್ ಪಾಸ್ ಮಾಡಾಕ ಆಟ ಆಡಿಸ್ತಾರೆ. ಇವತ್ತಿನ ದಿವಸ ರೈತನ ಪರಿಸ್ಥಿತಿ ಅವ್ರಿಗೆ ಇನ್ನ ತಕ ಯಾಕೆ ಅರ್ಥ ಆಗೋತ್ತ ಅನ್ನೋದು ಆ ದೇವ್ರಿಗೆ ಗೊತ್ತ. ಇರ್ಲಿ, ಎಟ್ಟೆ ಕಷ್ಟ ಆಗ್ಲಿ, ಈ ನನ್ನ ತಾಯಿನ ಹುಟ್ಟ ಬಿಟ್ಕೊಡಂಗಿಲ್ಲ. ಬೇಕಾದ ತ್ರಾಸ ಆದ್ರೂನು ಹೆಂಗಾರ ಮಾಡಿ ಎಲ್ಲಾರು ಯಾರ್ದಾರ ಕಾಲ್ ಬಿದ್ದಾರ ಆತ ಆ ಮಾಲಕನ ರೊಕ್ಕ ಮುಟ್ಟಿಸಿ ನನ್ನ ಹೊಲ ಉಳಿಸ್ಕೊಂಡ ಉಳಿಸ್ಕೊತಾರೆ. ಆ ಫ್ಯಾಕ್ಟರಿ ಎಷ್ಟ್ ಕಟ್ತಾರ ಕಾಡ್ಲಿ, ಅದಕ್ಕೂ ಗಟ್ಟಿಯಾಗ ನಿಂತದೀವು ನಾವ್ ರೈತರ ಆಟ ಹಗರಲ್ಲ. ಏನ್ ಮಾಡೋದು, ಈ ರೈತ ದೇಶದ ಬೆನ್ನೆಲುಬು ಬರ್ತಾರೆ, ಆದ್ರ ಅದ ಅನ್ನ ಕಟ್ಟ ಚಲೋ. ಇಲ್ಲಿ ರೈತ ಎಷ್ಟ್ ಕಷ್ಟ ಪಡ್ತಾನು ಏನ್ ಅನ್ನೋದು ಯಾರಿಗ್ ಗೊತ್ತೈತಿ. ಒಬ್ಬ ರೈತರಿಗ ಹೆಣ್ಣು ಕೊಡ್ಬೇಕಾರ ವಿಚಾರ ಮಾಡ್ತಾರ. ಬರೇ ನೌಕರಿದಾವ್ ನೌಕರಿದಾವ್ ಅಂತಾರ. ಎಲ್ಲಾರು ನೌಕರಿದಾವ ಕೊಟ್ರ ನೌಕರಿದಾವ ಎಟ್ಟೆ ಪಗಾರ ತಂದ್ರು ಅವಂಗ ತಿನ್ನಾಕ್ ಬೇಕಾಗಿರೋದು ಅನ್ನನ. ಅದ ಅನ್ನ ಸಿಗ್ಲಿಲ್ಲ ಅಂದ್ರ ಆ ನೌಕರಿ ತಗೊಂಡ್ ಏನ್ ಮನ ಹಾಕ್ತಾರ ಇವ್ರು. ಒಬ್ಬ ರೈತ ರೊಚ್ಚ ಗೆದ್ದ ದಗದ ಮಾಡಿದ್ಬಿಟ್ಟು ಮನ್ಯಾಗ ಕೂತ ತಿಳ್ಕೊ, ಅವಾಗ ಹೊಟ್ಟಿಗೆ ಇವ್ರು ಮಣ್ಣು ತಿನ್ಬೇಕಾಕತಿ. ಅವಾಗ ಗೊತ್ತಾಕತಿ ಇವ್ರಿಗೆ ಒಬ್ಬ ರೈತನ ಬೆಲೆ ಏನ್ ಅನ್ನೋದು. ಆದ್ರ ಈ ಹಾಳ ಜನಕ್ಕ ಇನ್ನ ರೈತನ ವ್ಯಾಲ್ಯೂ ಗೊತ್ತಾಗಿಲ್ಲ. ಏನ್ ಮಾಡೋದು, ಈ ಜನಕ್ಕ ಯಾವಾಗ ಬುದ್ಧಿ ಬರ್ತೈತೋ ಏನು.
ಹ್ಮ್ ಇದಕ್ಕೇನ್ ಕಮ್ಮಿ ಇಲ್ಲ. ಮೆರವಣಿಗೆ ಮಾಡ್ಕೋತ ಕೊಳ ನೋಡ್ನೆ, ಕಾಲ ನೋಡ್ನೆ, ಫೋನ್ ನೋಡ್ನೆ, ಇದ ಬತ್ತ. ಅಲ್ಲ, ಕೈ ಕೈ ಹಂಗ್ ಮಾಡಿದ್ರ ಹುಡುಗ ಬುತ್ತಿ ಲಗುಡ್ ತಗೊಂಡ್ ಹೋಗಿದ್ವಿಲ್ಲ, ಅದ ಹೊಲ್ದಾಗ ದುಡ್ದು ದುಡ್ದ ಉಪಾಸ ಸಾಯ್ದ ನೀರೇ ಮೆರವಣಿಗೆ ಮಾಡ್ಕೋತ ಕುಂಡ್ರದು. ದೊಡ್ಡ ಏನ್ ನೌಕರಿಗೆ ಹೋದಾರ್ಗತೆ ಇದೊಂದು ಮೊಬೈಲ್ ಕೈಯಾಗ ಹಿಡ್ಕೊಂಡ್ ಏನಾರೇ ಸಸಿಯಾಗಿ ಬಂದೆ, ಹೆಸ್ರಿಗೆ ಹಟ್ಟ ಸಸಿನಿ. ಹಾ, ಅದೇನ ಅಂತಾರಲ್ಲ, ಫೋಟೋ ತೆಗ್ದಾಗ ಅಟ್ಟ ಗಾಡಿಗೆ ಹಾಕ್ತಾರಲ್ಲ, ಮುಂದ್ ಇದಿರ್ತೈತಿ. ಹಂಗಾಗ ನೀ ಏನ್ ಸುದ್ದ್ಯಾಗಾರ ಅದಿ ಇಲ್ಲ ಅಂತೀನಿ ನಾನು.
ಏನ್ರಿ ನಾ ಕೆಲ್ಸ ಮಾಡ್ಬೇಕ್ರಿ? ಹ, ನನ್ ಗಂಡ ನೌಕರಿದಾರ ಇರ್ಲಿಲ್ಲ ಅಂದ್ರೆ ಏನಾಯ್ತು? ನಮ್ಮಪ್ಪ ದೊಡ್ಡ ನೌಕರಿದಾರ, ಅದೇನ್ ಹಣೆ ಬರ ಸುಮಾರ ಯಾರಿಗೊತ್ತು, ತಂದು ನಿಮ್ ಮಗನಿಗ್ ಕೊಟ್ಟಾನ, ಅದಕ್ಕ ಅನ್ಭವಿಸಿದಾಗೈತಿ.
ಹಾ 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 ಬಾಳ್ ಚಲೋ, ನಿಮ್ಮ ಅಪ್ಪ ಚಂದ ಬಾಳ್ ಬೆಳ್ಸ್ಯಾನ ನಿನ್ನ. ಹಾ, ಚೆನ್ನಾಗ್ ಬೆಳ್ಸಿಲ್ ನೀನ, ಒಂದು ದೊಡ್ಡ ಹೆಮ್ಮಾರಿಯಾಗಿ ಬೆಳ್ಸ್ಯಾನ. ಅಲ್ಲ, ಅತ್ತಿ ಕೈಯಾಗ ಬುತ್ತಿ ಕೊಟ್ಟ ನಡ್ದದ ಹೆಂಗ ಗೊತ್ತಾಗಂಗಿಲ್ಲ. ಹಿರಿಯರು ಹೆಂಗ್ ಹೋಗ್ಬೇಕು, ಹಿರಿಯರ್ ಕೈಯನ್ ಕಸ್ಕೊಂಡ್ ತಗೊಂಡ ನಾ ಹೋಗ್ಬೇಕಂತ. ಏನಾರ ಹುಟ್ಟಿದ್ವಿ, ಏನಾರ ಹುಟ್ಟಿದೆ ಅಂತ.
ಅತ್ತಿರಿ, ನಮ್ಮ ಅಪ್ಪ ಬಂದು ನಿಮ್ಗ ಆಲ್ರೆಡಿ ಹೇಳಿ ಹೋಗ್ಯಾರಿ, ಇದೆಲ್ಲಾ ಆಕಿನ್ ಕಡೆಯಿಂದ ಮಾಡೋದಾಗುದಿಲ್ಲ, ಆಕಿ ಕೂತು ನೀವ್ ಮಾಡ್ ಹಾಕುದು ತಿಂದು ಆರಾಮ್ ಇರಕ್ಕೆ ಅಂತ. ಅದಕ್ಕೆಲ್ಲ ಹೂ ಅಂದೇ ಇಟ್ಕೊಂಡ್ರಿ ನನ್ನ. ಸುಮ್ಮ ಬಾಯಿ ಬಂದಂಗೆಲ್ಲ ಮಾತಾಡ್ಬೇಡ್ರಿ ನೀವು, ಬರ್ರಿ ನಮಗ ಸುಮ್ಮ.
ಹಾ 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 ಇಲ್ಲ ಆಲ್ರೆಡಿ ಇದು ಆಲ್ರೆಡಿ ಪಾಲ್ರೆಡಿ ನಮ್ಗೆ ಗೊತ್ತಿಲ್ಲ. ಅಚ್ಚ ಕನ್ನಡದಾಗ ಮಾತಾಡ, ಏನ ಇಂಗ್ಲೀಷ್ ಹುಟ್ಟಿದಾಗ ಮಾತಾಡ್ಬೇಡ ನನ್ ಕಡೆ ಏನ.
ಹಾ, ಅದೇ ಕಲ್ತ್ರೇನೆ ಬರ್ಬೇಕಲ್ಲ.
ಹಾ ನಡಿ ನಡಿ ಸಾಕ, ದಿಮಾಕ್ ನಡ್ಸ. ಏವಾ ಏನಾಗೈತೆ ಏವ ನನ್ ಮಗ ಹಿಂಗ್ಯಾಕ್ ಕೂತೈತಿ? ಹಾ, ಹೊಲ್ದಾಗ ದಗದ ಮಾಡ್ಬಿಟ್ಟ ಏನಾರ ಆಯ್ತು ನೋಡನ್ ಬರವ.
ತಮ್ಮ, ಹೇಪ ಹುಡ್ಗ, ಹಿಂಗೆ ಕೂತಿ ಏನಾಗೈತಿ?
ಅಲ್ರಿ, ಮನ್ಯಾಗ ಹೇಳಿ ನಾ ದುಡಾಕ್ ಹೋಗ್ತೀನಿ ಹೊಲಕ್ ಹೋಗ್ತೀನಿ ಅಂತ ಬಂದಿಲ್ಲಿ ಆರಾಮ್ ರೆಸ್ಟ್ ಮಾಡಾತಿರ ಏನ್?
ಏ ಏನ್ ಮಾತಾಡಕತ್ತಿದಿ? ಆ ನನ್ ಮಗ ಯಾವ್ದೋ ಒಂದ್ ಚಿಂತಾ ಕೂತೈತಿ, ಆರಾಮ್ ತಗೊಳಕ್ ಬಂದಾನಂತೇನ? ನಿನಗ್ ಏನ ಹೊತ್ತು ಗೊತ್ತು ಒಂದು ಗೊತ್ತಾಗಂಗಿಲ್ಲ ನಿನಗ. ಅಲ್ಲ ಯಪ್ಪ, ಅಂತದ್ ಏನಾತೋ ಯಪ್ಪ, ಹಿಂಗ್ಯಾಕ್ ಮಾತಾಡಿ ಮಾಡಿದಿ? ಹಾ ಏನಾತು? ಯಾರೇನಂದ್ರನ? ಹಾ
ಮುಗಿತ್ವಾ, ಎಲ್ಲಾ ಮುಗಿದ್ ಹೋತ. ಸತ್ಯಾನಾಶ ಆತ ನಮ್ ಜೀವನನ, ಸತ್ಯಾನಾಶ ಆತ.
ಹಾ,
ಯಾಕ ಹೋಯಪ್ಪ, ಅಂತದ್ ಏನಾತ?
ಏನ್ ಸತ್ಯನಾಶ ಆಯ್ತ್ರಿ?
ಯವ್ವ, ಆ ಮಾಲಕ ರೊಕ್ಕ ಕೊಡ್ಲಿಲ್ಲ ಅಂದ್ರ ಹತ್ತನೇ ತಾರೀಕಲ್ಲ ಹೊಲ ಖರೀದಿ ಮಾಡ್ಕೊತಾರತ್ವಾ, ಖರೀದಿ ಮಾಡ್ಕೊತಾರ.
ಹಾ ಹಾ ಏನ ನಮ್ ಹೊಲ ಅವ್ ಮಾಡ್ಕೋತಾನಂತ? ಏ ಯವ್ವ ದೇವ್ರ, ಅಲ್ಲೋ ಯಪ್ಪ, ಫ್ಯಾಕ್ಟ್ರಿಯಿಂದ ದಿನ ರೊಕ್ಕ ಬಂದಿಲ್ಲ, ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬೇಕಲ್ಲ ಅವಂಗ.
ಯವ್ವ, ಅವ್ ಕಾಲ್ ಬಿದ್ನಿ, ಕೈ ಮುಗಿದ್ನಿ, ರೊಕ್ಕ ಹತ್ತನೇ ತಾರೀಕು ಕೊಡ್ಲಿಲ್ಲ ಅಂದ್ರ ಈ ಹೊಲ ಅವನ ಹೆಸರೇ ಮಾಡ್ಕೊಂಡ್ ಬಿಡ್ತಾನತ್ವಾ, ಮಾಡ್ಕೊಂಡ್ ಬಿಡ್ತಾನತ್ತ.
ಅಯ್ಯೋ ದೇವ್ರ, ಅಲ್ಲ ಯಪ್ಪ, ಇರುದೊಂದ್ ಎಕರೆ ಹೊಲ, ಈ ಭೂಮಿ ತಾಯಿನ್ ಬಿಟ್ಟ ನಾವೇನು ಮಣ್ಣು ತಿನ್ನು ನಾನ? ಬ್ಯಾಡಪ್ಪ, ಅವನ್ ಏನ ಕಷ್ಟ ಆದ್ರುನು ಅವನ ಸಾಲ ಮುಟ್ಸುನು. ಈ ತಾಯಿನ ನಮ್ ಕೈ ಬಿಡುದು ಬ್ಯಾಡಪ್ಪ, ಆಕಿ ನಮ್ ಕೈ ಬಿಟ್ಟು ಹೋಗುದು ಬ್ಯಾಡ.
ಅಯ್ಯೋ ಅತ್ತಿರಿ, ಮತ್ ಅವ್ರ ರೊಕ್ಕ ಅವ್ರಿಗೆ ಕೊಡ್ಲಿಲ್ಲ ಅಂದ್ರ ಅವ್ರ ಹೊಲ ಜಪ್ತಿ ಮಾಡವ್ರಿ ರೀ. ರೀ ಹೊಲ್ ಬಿಡ್ರಿ, ಹೊಲ ತಗೊಂಡ್ ಏನ್ ಮಾಡುದು? ಹೊಲ ಅವ್ರು ಇಟ್ಕೊಳ್ಳೆ, ನಾವು ಸಿಟಿಗ್ ಹೋಗುನು, ಏನ್ರೆ ನೌಕ್ರಿ ಮಾಡಾಕತ್ರಿ, ಅವಾಗ ನನಗೂ ನೌಕ್ರಿ ಅನ್ ಹೆಂಡ್ತಿ ಅಂತಾರ.
ಹುಚ್ಚು ಬೋಸಡಿ, ನೌಕರಿದವನ್ ಹೆಂಡತಿ ಜಿಗಿದಾರಕ್ ಹೊಂಟೈತಿ, ಹಾಟಿಗೆ ಹೆಂಡಿ ತಿತ್ತೇನೆ ಹೆಂಡಿ. ಇಲ್ಲಿ ದುಡಿಲಿಲ್ಲ ಅಂದ್ರ ಹೊಟ್ಯಾಗ ಮಣ್ಣು ಹಾಕೊಂಡ ಹೊಯ್ಕೋತ ಹೋಗೋದಾಕತೆ. ನಿಮ್ಮನ್ನ ಮನುಷ್ಯರ ಅಂತಾರ ನಿಮ್ಗೆ ಅಂದರೆ. ಅಲ್ಲ, ಈ ಒಂದ್ ಎಕರೆ ಉಳಿಸ್ಕೋಬೇಕಂತೇಳಿ ನಾ ಕಲ್ಲ ಹಾಕೊಂಡ ಮುಂದೇನ್ ಮಾಡ್ಲಿ ಚಿಂತೆ ಮಾಡ್ಕೊಂಡ್ ಕೂತಾನೆ. ಈ ನೀ ಭೂಮಿ ಮೇಲೆ ಬದುಕ್ಲು ಏನ್ ಬಿಟ್ಟು ಹೋಗ್ಲ ಅಂತ ನಾ ಅನ್ಕೋತ ಕೂತ್ರ, ನೀನು ಸಿಟಿ ಹೋಗುನು ನೌಕರಿ ಏನ್ ತಿನ್ಸ್ಕೊಳ್ಳು ಅಂತ ನೀ ಕೂತದಿ. ನಿನಗೊಂಚೂರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಏ ತಮ್ಮ, ಇದಕ್ಕ ನಾಚಿಕಿ ಮಾನ ಮರ್ಯಾದಿದ್ರ ಹಿಂಗ ಅತ್ತಿತನ? ಸಿಟಿಗ್ ಹೋಗ್ಬೇಕತ್ತ, ಸಿಟಿಗೆ ಸಿಟ್ಯಾಗ ಹೋಗ್ಯಾರ ಬದನಿಕಾಯಿ ತಿಂತಾಳೆ ಆಂಬಲ್ಲ. ಹಾ ಇದ್ ಭೂಮ್ಯಾಗ ಬೆಳೆದ ನಾವ್ ಬೆಳಿ ತಿಂದ್ರ ಅದಕ್ಕೊಂದ ಮರ್ಯಾದೆ ಇರ್ತೈತಿ. ಅಲ್ಲಿ ಹೋಗ್ಯಾನ ಮಣ್ಣು ತಿಂತೇನ, ಮಣ್ಣು ತಿಂತೇನ?
ಅಯ್ಯೋ ನಾ ಏನ್ ಅನ್ಬಾರ್ದಂದೆ ಅಂತ ಇಬ್ರು ಕೈ ತೊಳ್ಕೊಂಡ್ ಹಿಂಗ್ ಭಯ ಆತಿರ್ ನನಗ. ನನ್ಗೆದಕ್ ಬೇಕಾಗಿತ್ತು ಮಾತಾಡುದು ಬೈಯುದು? ನಿಮ್ ಹೊಲ ನಿಮ್ ಇಷ್ಟ, ಏನ್ರಿ ಮಾಡ್ಕೊ ಹೋರಿ.
ಏ ಮಂಗನತಕ್ಕೆ ನಾ ನಾಚಿಕೆ ಬರ್ದಿಲ್ಲ ಹಿಂಗೆಲ್ಲ ಅನ್ನಕ. ಈ ಹೊಲ ಮಾರಿ ಬಿಡತ್ ಹೇಳ್ತಿ, ಪಾಟಿಗೆ ನಾನು ಅನ್ನತಿತ್ತು ಹೆಂಡಿ ತಿತ್ತೀನಿ. ಹಾ, ಈ ಭೂಮಿ ತಾಯಿ ನಂಬ್ಕೊಂಡ ನಮ್ಮ ಇಡೀ ಕುಟುಂಬನ ಇದರಿಂದ ಬದುಕೈತಿ. ಇದನ್ನ ಕಳ್ಕೊಂಡ್ ಮಾಲ ಏನ್ ಮಾಡಕ್ಕಿದೀನಿ?
ಆಕೇನ್ ಮಾಡ್ತಾಳ? ಬಾಯ್ಕಿಸ್ಕೊಂಡ್ ನೋಡ್ಕೊತ್ ಕೊಂಡಿರ್ತಾಳ, ಮತ್ತೇನ್ ಮಾಡ್ತಾಳ? ಅದ ಬೇಕಲ್ಲ, ಬರೇ ನುಲದಾಡುದು, ಫೋನ್ ನೋಡುದು, ಅದನ್ನ ಬಿಟ್ರ ಮತ್ತೊಂದ್ ಏನ್ ಕೆಲಸ ಐತೆ ಆಕಿ? ಗಯ್ಯಾಳಿ ಹಳೆ ಗಯ್ಯಾಳಿಗೆ.
ಅಯ್ಯೋ ಅತ್ತಿರಿ, ಫೋನ್ ನೆನಪತ್ರಿ ನನಗ ರೀ. ನನ್ ಫೋನಿನು ಕರೆನ್ಸಿ ಆಗೈತಿ, ಒಂದಿಟ್ ಹಾಕಸ್ರಲ್ಲ.
ಯವ್ವ, ಇದೋ ಯಾತ್ಲ ಹಾಕಿದ ಅಲ್ಲ, ನನಗ ಆ ಸಾಕೋರ್ನ ದಿನೇ ಹಂಗ್ ಮುಟ್ಟಿಸತ್ ನಮಗ್ ಚಿಂತಿತೈತಿ. ಈಕಿಗೆ ಮೊಬೈಲ್ ರೀಚಾರ್ಜ್ ಮುಖ್ಯ ಆಗೈತೆ.
ಹಾ
ನೀ ಹೇಳಿದ್ ನನಗ ರೈತಕ್ಕೆ ಮಾಡೋ ಮಗಳ ಮದ್ವಿ ಮಾಡ್ಕೊರೋ ಮದ್ವಿ ಮಾಡ್ಕೊರೋ ಚಂದ ಇರ್ತೈತಿ ಬಾಳೆ, ಯಾಕಂದ್ರ ಆಕಿ ಹೊಲ ಮನಿ ಅಂದ್ರೆ ಎಲ್ಲ ಗೊತ್ತಿರ್ತೈತಿ, ಜಕ್ಕೊಂಡ್ ಹೋಗಪ್ಪ ಅಂತ ನನಗ ಗಿನಿ ಹೇಳ್ದಂಗೆ ಹೇಳಿದೆ. ಆದ್ರ ನಾನ್ ನಿನ್ನ ಮಾತ ಕೇಳಿಲ್ಲ. ಈಕೆ ಅಂದ ಚಂದ ನೋಡಿ ಮಾಡ್ಕೊಂಡ್ ಬಂದ್ ನೋಡು, ನಾನು ಕಲ್ಲು ತಗೊಂಡ್ ನಾನ ಹೊಡ್ಕೋಬೇಕೀಗ.
ಅಲ್ಲೋ ತಮ್ಮ, ಫೋನಿಂದ ಫೋನಿನ ಕರೆನ್ಸಿ ನೆನಪಾತಿಕಿಗೆ. ನಾವು ಭೂಮಿ ಹೊಕ್ಕತಿ ಅದ್ ಇದು ಹೊಕ್ಕತಿ ಅಂತ ಹೇಳಿ ನಾವು ಅದನ್ನ ಗೊತ್ತಿ ಕುಡಿಯಾಕ್ತಿವಿ. ಆದ್ರ ಈಕಿದ ಬರೀ ಫೋನಿಂದ ನೋಡುದು, ಸರ್ಸುದ ಸರ್ಸುದ, ಅದ್ರಾಗ ಬದ್ನಿಕಾಯಿ ಕಾಣ್ತತೇನ, ಊಟ್ ಸಿಗ್ತತೇನ ಅದ್ರಾಗ? ಆ ಅದಕ್ಕ ಬಡ್ಕೊಂಡ್ ನಿನಗ ರೈತನ ಮಗಳ ಮದ್ವಿ ಆಗೋ, ರೈತನ ಮಗಳ ಮದ್ವಿ ಆಗ ಅಂತ ಹೇಳಿ ಹೋಗಿ ಹೋಗಿ ಕಟ್ಕೊಂಡ್ ಬಂದಿದ್ದನ ಹೆಮ್ಮಾರಿನ. ಗೊತ್ತಾಗಲ್ಲ ಇದಕ್ಕೇನ್ ತಿಳಿತೈತಿ? ಬದ್ನಿಕಾಯಿ ತಿಳಿತೈತೇನ ಇದಕ್ಕ?
ಏ ಯವ್ವ, ಅಗದಿನೇ ಮಾಡ್ತಿ ಬಿಡಾಕಿ, ಎದ್ರಾಗೂ ಜಮಾ ಇಲ್ಲಕ್ಕೆ.
ಹ್ಮ್
ಆಕಿದೇನ ಬರೀ ಮೊಬೈಲ ರೀಚಾರ್ಜ, ಅಗದಿ ಕಾಮ್ಗ ಸೀರೆ ಉಟ್ಕೊಳ್ಳೋದು, ಬಂಗಾರ ಹಾಕೋದು, ಇದನ್ ಬಿಟ್ರೆ ಏನ್ ಗೊತ್ತೈತಿ ಈಕಿಗೆ?
ಏನು ಗೊತ್ತಿಲ್ಲಪ್ಪ.
ಅದೆಲ್ಲ ಬಿಡುವ. ಈಗ ಅದು ರೊಕ್ಕದ ಹೆಂಗಾರ ಮಾಡಿ ಅವ್ನ್ ದೇನೆ ಕೊಟ್ಟ ಈ ಹೊಲ ಉಳಿಸ್ಕೋಬೇಕ, ಇಲ್ಲ ಅಂದ್ರ ಹೊಟ್ಟಿಗೆ ಮಣ್ಣು ತಿನ್ನೋದಾಕತಿವ.
ಹೌದು ಹೌದಪ್ಪ, ನನಗೂ ಅದ ಚಿಂತೆ ಐತೈತಿ. ಈಗ ಏನ್ ಮಾಡ್ಬೇಕು? ಕೈಯಾಗ ಏನೂ ಇಲ್ಲ. ಆ ಕಡೆ ಈ ಕಡೆ ಕೇಳ್ಬೇಕಂದ್ರ ಅದು ದೇನೇ ಆಗೈತಿ ನನಗ. ಈಗ ಹೆಂಗ್ ಮಾಡೋನು ಅಯ್ಯಪ್ಪ ಅದನ್ನ?
ಏನವ ಕೈಯಾಗ ಏನೂ ಇಲ್ಲ?
ಹ್ಞೂ ಅಯ್ಯಪ್ಪ.
ಕೈಯಾಗಿರ್ಲಿಲ್ಲ ಅಂದ್ರೆ ಏನಾತ? ಕೊಳಾಗ ಐತ್ಲೆ. ಏ ತಗತ್ತಾ ಇಲ್ಲ ಅದನ್ನ.
ಹಾ, ನನ್ ಕೊಳ್ಳಂದ ಇದು ನಮ್ಮಪ್ಪ ಮಾಡಿಸ್ಕೊಟ್ಟಿದ್ದ, ನಾ ಯಾಕ್ ಕೊಡ್ಲಿ? ಹೋಗ್ರಿ ಹೋಗ್ರಿ ಕಡೆ, ನಾವ್ ಕೊಡಂಗಿಲ್ಲವ್ವ.
ಎಟ್ರ ನಾಚಿಕಿಲ್ದಕ್ಕಿದೀಯ ಅಲ್ಲ, ಗಂಡ ಕುತ್ತಿಗೆ ಹಾಕ ಬಂದತಿ ಸಾಯಕತ್ತಾನು, ಗಂಡಕ್ಕಿಂತ ಹೆಚ್ಚಿಂದ ಏನು ಅಲ್ಲ ಅಂತೇಳಿ ತೆಗೆದು ಕೊಡ್ತಾರೆ ಯಾರು. ಆದ್ರ ನೀನ್ ಮನುಷ್ಯರ ಜಮಾ ಇಲ್ಲ, ನೀ ನಮ್ಮ ಅಪ್ಪ ಕೊಟ್ಟಾನ ಅಂತ ಹೇಳ್ತಿ. ಅಲ್ಲ, ಮದುವೆ ಆಗೋ ಮುಂದ ಇಬ್ಬರು ಕೈಯ ಕೈ ಇಟ್ಟ ಹೇಳ್ತಾರೆ, ದೇಹ ಎರಡು ಜೀವ ಒಂದಾಗಿ ಬದುಕ್ರತ್ತೆ. ಎದಕ್ಕೆ ಹೇಳ್ತಾರ ಗೊತ್ತೇನು? ಗಂಡ ಕಷ್ಟ ಆದ್ರ ಹೆಂಡತಿ ಸಹಾಯ ಮಾಡ್ಬೇಕು, ಹೆಂಡತಿ ಕಷ್ಟ ಆದ್ರ ಗಂಡ ಸಹಾಯ ಮಾಡ್ಬೇಕು. ಇಬ್ರು ಒಂದಾಗಿ ಹೋಗೋದನ್ನ ಸಂಸಾರ ಅಂತಾರ. ನೀನು ಅದನ್ನ ತಿಳ್ಕೊಂಡಿಲ್ಲ, ನೀ ನಿಮ್ ಮನ್ಯಾಗ ಬ್ಯಾರೆನ ಕೆಲ್ಸ ಕಾಂತ ನಿನಗ.
ಯೋ ಯವ್ವಾ, ಎಟ್ ತಿಳ್ಕೊಂಡಿಯಪ್ಪ ನೀ? ಮದ್ವ್ಯಾಗ ಕೈಯಾಗ ಕೈ ಹಿಡ್ದು ಎದಕ್ ಗೊತ್ತನ? ನಿನ್ ಕೈಯ ಕೆಳಗಿರ್ತೈತಿ, ನನ್ ಕೈಯ ಮ್ಯಾಲ ಇರ್ತೈತಿ. ಅದ್ರ ಅರ್ಥ ಹೆಂಡತಿ ಏನೇನ್ ಕೇಳ್ತಾ ಎಲ್ಲಾ ಕೊಡಸ್ಬೇಕ, ಹೆಂಡತಿ ಆಸೆ ಎಲ್ಲಾ ಪೂರೈಸ್ಬೇಕ, ಹೆಂಡತಿನ ಚಂದಾಗೆ ನೋಡ್ಕೊಂಡ್ ಹೋಗ್ಬೇಕ. ಆಕೆ ಹಾಕಿರೋ ಬಂಗಾರ ತಗೊಂಡ್ ಹೋಗೋದಲ್ಲ. ನಿನ್ನಂತವ್ರಿಗೆ ಗಂಡ ಅಂತಾರನ, ನಿನ್ನೆ ನಾಚಿಕೆ ಬರ್ಬೇಕ.
ಯವ್ವಿ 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 ನೋಡ್ದಿರ ಅಯ್ಯಪ್ಪ, ಕೈಯಾಗ ಕೈ ಹಾಕಿದ್ರ ಹೇಳಿದ್ ಎಲ್ಲ ಕೊಡ್ಸ್ಬೇಕಂತ. ಏನ್ ಬಿದ್ರ ಪಿಲಿ ಬಂದಳಪ್ಪ ನಮ್ಮ ಮನೆಗೆ ಈಕಿ. ಹೇ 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 ಇದೇನು ಜಗಮಾರ್ ಹೆಣ್ ಇದು, ಅದ್ರ ಹೆಣ್ ಅಲ್ಲಿದ ಏನ ಈ ಕೆದಾಳಲ್ಲಿಕಿ ಊರಿಗೆ ಉರಿ ಹಚ್ಚಿ ನೀರಿಗೆ ಎಡ್ತಾಕಿಗೆ ಹೌದಿಲ್ಲ? ಹಾ ಏನಂತಿ ನೋಡಿ ಇದಕ್ಕೆ, ಏನಂದ್ರ ನಾಚಿಕಿಲ್ಲ ಅಬ್ರು ಇಲ್ಲ ಇದಕ್ಕ. ಏನ್ ಹೆಂಗ್ಸಾಗಿ ಹುಟ್ಟಿಯ?
ಅಲ್ಲ, ಎಟ್ಟರ ಆಸೆ ಅದಾವ ನಿನಗ, ಹೋಗೋ ಮುಂದ ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ. ಅಲ್ಲ, ಇಟ್ಟು ಕೊತ್ತಂಬ ಬಂಗಾರ ಹಾಕೊಂಡ ಗಂಡ ಕಷ್ಟ ಬಂದೈತಿ ಅಂದ್ರ ರೀ ತಗೋರಿ ಮೊದಲು ಇದೇನೇ ಮುಟ್ಟಿಸ್ರಿ ಅನ್ನೋದು ಬಿಟ್ಟ ನೀನು ಅದಿಲ್ಲೋ ನೀನು ನೋಡು, ನಿನಗ ಕೈ ಮುಗಿದು ಹೇಳ್ತೇನೆ, ಹೆಂಗಾರ ಮಾಡಿ ಈ ಹೊಲ ಉಳಿಸ್ಕೊಂಡು ಹಿಂದೆ ನಾಳಿದ್ರ ಕಷ್ಟಪಟ್ಟು ದುಡದ ಇದನ್ನ ಹತ್ತು ಎಕರೆ ಮಾಡಿ ಇಂಥ ಬಂಗಾರ ಚೈನ್ಗಳು ಎಟ್ಟು ಬೇಕಾಟ್ ಹಾಕೊಂಡು ರೇಖೆ.
ಹ್ಮ್
ಈಗ ನನ್ನ ಕಂಟಕದಾಗಿಂದ ಪಾರ್ ಮಾಡ, ಅರ್ಥ ಮಾಡ್ಕೋರ ಪಾರಿ.
ಹ್ಮ್ ಕೊಡ್ತಾರ ನಿನಗ. ಕೊಳ ತುಂಬಾ ಬಂಗಾರ ಹಾಕೊಂಡಿ ಅಂತೆಲ್ಲ, ಅದ್ನ ನೀ ಮಾಡಿಸ್ಕೊಟ್ಟಿ, ನಮ್ಮ ಅಪ್ಪ ಮಾಡಿಸ್ಕೊಟ್ಟಿರೋದು. ಹೋಗ ಹೋಗ, ನಿನ್ ಕಷ್ಟ ಸುಖದಾಗ ನಾ ಯಾಕ್ ಭಾಗಿಯಾಗ್ಬೇಕ? ನನ್ನ ಆಸೆಗಳೆಲ್ಲ ನೀ ಪೂರೈಸ್ಬೇಕ. ಇನ್ನ ನಿನ್ಗೇನು ಕೇಳಲಾಗಿಲ್ಲ, ಅದೇ ಪುಣ್ಯ ಅನ್ಕೋ. ನನ್ನ ಬಂಗಾರ ಕೊಡ್ಬೇಕತ್ತ, ನನ್ನ ಬಂಗಾರ ಏನ್ರೆ ಮಾಡ್ಕೋರ್ ಇಬ್ರು, ನಾ ಹೋಗ್ತೀನಿ.
ಅಯ್ಯಯ್ಯಯ್ಯ,
ನೋಡುವ ಹೆಂಗ್ ಮಾತಾಡ್ಲಿ ಹೋದ್ಲ. ಯಾರಿಗಂದ್ರೆ ಏನ್ ಮಾಡೋದು, ನಮ್ದ ಹಣಿ ಬರ ಸರಿ ಇಲ್ಲ. ಯಾಕಾರ ಕಟ್ಕೊಂಡ್ ಹೆಂಡ್ತಿನ ಕೊಳಾಗಿನ ನಕ್ಲೆಸ್ ತಗ ಕೊಟ್ಟ ನನ್ನ ಗಂಡನ ದೇನೆ ಮುಟ್ಸಿರ ಈ ಹೊಲ ಉಳಿತೈತೆ ಅನ್ನೋದು ಅಕ್ಕೆ ಖಬರಿಲ್ಲ. ಇನ್ ಹೊರಗಿನವ್ರು ಏನ್ ಹೆಲ್ಪ್ ಮಾಡ್ತಾರ ನಮಗ?
ಹೋಲ್ ಬಿಡಪ್ಪ, ಯಾಕೆ ಚಿಂತೆ ಮಾಡ್ತಿ? ನಿಮ್ಮವ್ವ ಹತ್ರನ ಅದನ್ನಿಲ್ಲ. ಹಾ ತಗೋ, ಇದನ್ ತಗೋ, ಎಷ್ಟಾಕೈತ್ ನೋಡ, ಅಷ್ಟ್ ಮಾರಿ ಅವ್ನ್ ಬಡ್ಡಿಯಾರ ಕೊಡು, ತಗೋ.
ಇವ ನಿನ್ನ ಕೊಳ್ಳಾಗಿಂದ ಕೊಡೋದ
ಹಾ ಮತ್ ಏನ್ ಮಾಡ್ದಪ್ಪ,
ನಂದ್ ಎಂತ ಆಡಿ ಬರ.
ಕಷ್ಟ ಮಗಗ್ ಬಂದೈತಿ ಅಂದ್ರ ತಾಯಿಗೆ ಅಷ್ಟ್ ಇರ್ತೈತಿಪ್ಪ. ಅದಕ್ಕ ಇದು ಎಷ್ಟ್ ಆಕೈತ್ ನೋಡ, ಆ ಸಾವ್ಕಾರ್ಗ ಕೊಡ, ಉಳ್ದದ್ದು ಕೊಡ್ತೀವಂತ ಹೇಳಿ ಬಿಲ್ ಬರಾನ.
ನಿಂದ ದೊಡ್ಡ ಮನಸ್ಸವ, ದೊಡ್ಡ ಮನಸ್ಸು ಅಟ್ಟೆಲ್ಲ ಇಡೀ ಜಗತ್ತು ಹೇಳತ್ತಿಲ್ಲ ತಾಯಿ ದೇವ್ರ ಅಂತೇಳಿ. ಯಾಕಂದ್ರೆ ಮಗ ಕಷ್ಟ ಅರ್ಥ ಮಾಡ್ಕೊಳಕೆಲ್ಲ ತಾಯಿ ಅಲ್ವಾ, ನೀನ ದೇವ್ರವಾ ನನ್ನ ಪಾಲಿಗೆ, ನೀನ ದೇವ್ರು.
ಇರ್ಲಿಪ್ಪ, ಎಲ್ಲ ಮಾಡೋದ್ ನಿನ್ಗೋಸ್ಕರನಲ್ಲ, ನಂದ್ ಏನೈತಿನ? ಹಾ ಎಲ್ಲ ನೀ ಚೆನ್ನಾಗಿರ್ಬೇಕು, ಅದ ನಾ ದೇವ್ರಲ್ಲಿ ಬೇಡ್ಕೊಳೋದು.
ಆಯ್ತವ, ಇನ್ನಟ ಅಲ್ಲಿ ಊರಾನ ಗೌಡ ಕಡೆ ಹೊಟ್ಟ ಅವ್ರ ಕಾಲು ಬಿದ್ದು ಎಲ್ಲಿವರೆ ಹೆಂಗಾರ ಮಾಡಿ ತಗದ ಈ ಹೊಲ ಉಳಿಸ್ಕೊತ್ವ, ಇದನ್ನ ಒಟ್ಟ ಬಿಡಂಗಿಲ್ಲ.
ಹಾ ಆಯ್ತಪ್ಪ, ನಡಿ ಊಟ ಮಾಡಕ್ ನಡಿ. ಶಿವು, ಏ ಶಿವು, ಶಿವಣ್ಣ, ಶಿವು,
ಇವ ಏನಾತ್ವ ನಿಂಗ?
ಯಪ್ಪ ಯಪ್ಪ ಬಾರೋ. ಹ ಭಾಳ ಕೆಟ್ಟ ತ್ರಾಸ ಆತೈತಿಪ್ಪ, ಹೊಟ್ಟೆ ಸಂಕಟ ಆತೈತಿ ನನಗ, ಉಸಿರು ತಗೊಳಕ್ ಆಗೋತ್ತೋ ಮಗನ.
ಯವ್ವ ಬಾಳ ತ್ರಾಸ್ ಮಾಡ್ಕೋಬೇಡ, ನಿನ್ನ ತ್ರಾಸ್ ನೋಡಿ ನನಗ ಭಾಳ ಕೆಟ್ಟ ನೋವಾಗತ್ತತ್ವ.
ಹಾ ಹಾ ಹಾ
ನೋಡ್ವಾ, ನಾನು ರೊಕ್ಕ ಸಜ್ಜ ಮಾಡತ್ತೇನಿ, ಊರಾಗೆಲ್ಲ ಕೇಳಿ ಬಂದೇನಿ. ಹಾ ಎಲ್ಲಾರು ರೊಕ್ಕನೇ ಇಲ್ಲ ಅಂತಾರೆ. ನಮಗ್ ರೊಕ್ಕ ಕೊಡೋರು ಆ ಮ್ಯಾಗಿನ ತೋಟದ ಸಾವ್ಕಾರ.
ಹಾ
ಮೊನ್ನೆ ಹೊಲ ಖರೀದಿ ಮಾಡ್ತಂತ ಎಲ್ಲ ಒದ್ರಾನಂಕ್ರಿ. ಆದ್ರ ಅವ್ನ ಹೆಂಗಾರ ಮಾಡಿ ಕಾಲ್ ಬಿದ್ದರೆ ಕೈ ಮುಗಿದರೆ ಅವ್ನ ರೊಕ್ಕ ಇಸ್ಕೊಂಡ್ ಬರ್ತಾರವ, ದವಾಖಾನೆ ತೋರಿಸ್ತಾನೆ, ನಿನಗೆ ಆರಾಮಾಗೆ ಆಗ್ತೈತಿ.
ಹಾ
ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡವಾ, ನಿನ್ ಮಗ ಇರೋ ಮಟ್ಟ ನೀ ಅಂತಕ್ ಹೋಗ್ಬೇಡ.
ಬೇಡ ನೋಡು, ಮೊದಲ ನೀನ ದೇನದಾಗ ಸಾಯಕತ್ತಿ, ಇದ್ದ ಹೊಲದ ಮ್ಯಾಗ ರೊಕ್ಕ ತಗ್ಸಿ ಆ ರೊಕ್ಕ ಕೊಡ್ಲಾರ್ದಕ್ಕ ಅವ್ ಸಾವ್ಕಾರ ಹೊಲ ತನ್ನಂತೆ ಮಾಡ್ಕೋತಾನಂತಾನ. ಬ್ಯಾಡ ಮಗನ, ನಂದ್ಯಾಕ್ ಚಿಂತೆ ಮಾಡ್ತಿ? ನಾ ಏನು ಬದುಕಂಗಿಲ್ಲಪ್ಪ, ನನ್ನ ದವಾಖಾನೆ ತೋರಿಸ್ಬೇಡ. ನಾನು ಬದುಕಂಗಿಲ್ಲ ಶಿವು, ಬದುಕಂಗಿಲ್ಲ ನಾನು.
ಯವ್ವ, ಹಂಗೆಲ್ಲ ಮಾತಾಡ್ಬೇಡವಾ, ನನ್ನ ಕಳ್ಳ ಕಿತ್ತು ಬರ್ತೈತಿ. ಸಾಯ್ದದ ಮಾತಾಡಕ್ ಹೋಗ್ಬೇಡವಾ. ನೋಡು, ನಾನ್ ನಿನ್ನ ಮಗ ಅದೇನೆ, ನಿನ್ನ ಹೆಂಗಾರ ಮಾಡಿ ಉಳಿಸ್ಕೋತಾರ. ನೀ ಒಟ್ಟ ಅನ್ಸಕ್ ಹೋಗ್ಬೇಡ, ನೀ ಸಾಯ್ದದ ಮಾತಾಡಕ್ ಹೋಗ್ಬೇಡ. ಹೋಗ್ಕಣ ಈಗ ಹೋಗಿ ಅವನ್ ಕಾಲ್ ಬಿದ್ದರೆ ಯಾಕೆ ಆಗವಲ್ದ ಕೊಟ್ಟು ರೊಕ್ಕ ಇಸ್ಕೊಂಡ್ ಬರ್ತಲ್ವಾ?
ಇಲ್ಲಪ್ಪ,
ಕಡಿಕೆ ಮನಿ ಮಾರಿ ದವಾಖಾನೆ ತೋರಿಸ್ತಾನ.
ಬ್ಯಾಡ
ನೀ ಸಾಯ್ದದ ಮಾತಾಡಕ್ ಹೋಗ್ಬೇಡ.
ಬೇಡ ಶಿವ,
ನನಗ್ ನಿನ್ನ ಬಿಟ್ರೆ ಯಾರು ಇಲ್ವಾ, ಅರ್ಥ ಮಾಡ್ಕೊ.
ನೋಡ ಶಿವ, ಶಿವ ಬೇಡಪ್ಪ, ಅದೇನು ಮಾಡ್ಬೇಡ, ನಾ ಹೇಳೋದಷ್ಟೇ ಕೇಳ. ನೋಡು, ನಾ ಸತ್ರ ಸಾಯವಲ್ಲಕ್ಕ, ಆದ್ರ ಆ ಭೂಮಿ ತಾಯಿನ್ ಬಿಡ್ಬೇಡಪ್ಪ. ಕೊನೆತನ ರೈತನ ಮಗ ಆಗಿ ಉಳಿಯಪ್ಪ ಉಳಿ. ಆ ತಾಯಿ ನಮಗ ಅನ್ನ ಹಾಕ್ಯಾಳ, ಆಕಿನಿಂದ ನಾವು ಬದುಕಿದೀವಿ. ಯಾವತ್ತು ಯಾವತ್ತು ಭೂಮಿ ತಾಯಿಯನ್ನು ಬಿಟ್ಕೊಡ್ಬೇಡಪ್ಪ. ನೀನು ರೈತನ ಮಗ ಆಗಿ ಬಾಳ್ಬೇಕ, ಅದ ನಿನ್ನ ತಾಯಿ ಆಸೆ ಅಪ್ಪ, ಅದ ನಿನ್ನ ತಾಯಿ ಆಸೆ.
ಯವ್ವ, ಹಂಗೆಲ್ಲ ಮಾತಾಡ್ಬೇಡವಾ, ನನ್ನ ಮನಸ್ಸಿಗೆ ಬಾಳ್ ನೋವಾಕತಿ. ನನಗ ಆ ಭೂಮಿ ತಾಯಿ ಬೇರೆ ಅಲ್ಲ, ನೀ ಬೇರೆ ಅಲ್ಲ, ಇಬ್ರು ಅಷ್ಟೇ. ನಾ ಇಬ್ಬರು ಕಳ್ಕೊಳಂಗಿಲ್ವಾ, ಇಬ್ಬರು ಉಳಿಸ್ಕೋತೇನೆ. ಏನ್ ಚಿಂತೆ ಮಾಡ್ಬೇಡವಾ, ಚಿಂತೆ ಮಾಡ್ಬೇಡ.
ಏನಂದ್ರಿ ನೀವು? ಹೊಲ ಮಾರ್ತೀರಿ, ಮನಿ ಮಾರ್ತೀರಿ, ಇವ್ನ ಉಳ್ಸ್ಕೊತೀರ? ಇವ್ನ ಉಳ್ಸ್ಕೊಂಡು ಏನ್ ಉಪಯೋಗ ಐತಿ ನೋಡ್ರಿ? ಇವ್ನ ಉಳ್ಸ್ಕೊಳ್ಳೋದು ಬೇಡ, ಹೊಲ ಮಾರುದು ಬೇಡ. ನಾ ಹೇಳಾತೀನಿ ಕೇಳ್ರಿ, ಅದೇನೈತ್ಲಾ ಆ ಮಾಲಕಗ ತಗೋ ಅಂತ ಹೇಳ್ರಿ, ನಾವ್ ಬರೇ ರೊಕ್ಕ ಕೊಡತ್ ಹೇಳ್ರಿ. ನಾವು ಹೋಗಿ ಸಿಟಿಗ್ ಹೋಗಿ ಆರಾಮ್ ಇದ್ ಬಿಡುನ.
ಏನ ಭೂಸುಡಿ, ನಿನಗೆ ಮನುಷ್ಯ ತೊಳದ್ರೆ ಐತೆ ಒಂದ್ ಸ್ವಲ್ಪ ರೇ. ಅಲ್ಲ, ಯಾವ ಟೈಮ್ದಾಗ ಏನ್ ಮಾತಾಡ್ಬೇಕು ಅನ್ನೋದು ನಿನಗೆ ಗೊತ್ತಿಲ್ಲ. ನಮ್ಮವ್ವ ಆರಾಮ್ ತಪ್ಪಿ ಕೆಮ್ಮಿ ಕೆಮ್ಮಿ ನಾ ಉಳ್ಯಾಂಗಿಲ್ಪ, ನಾ ಸಾಯ್ತನಂತ ಹೇಳೋ ಹೊತ್ನ್ಯಾಗ ನಿನ್ ಸ್ವಾರ್ಥನೇ ಹೆಚ್ಚಾತ್ಲ ನಿನಗ. ಅಲ್ಲ, ಹೊಲ ಮಾರಿ ರೊಕ್ಕ ತಗೋ ಅಂತ ಹೇಳ್ತಿ. ನಿನಗ ನಮ್ಮ ತಾಯಿ ಬೇಕಾಗಿಲ್ಲ, ನಾ ಬೇಕಾಗಿಲ್ಲ, ನಿನಗ್ ಬರೀ ರೊಕ್ಕ ಬೇಕಾಗೈತಿ, ಸಿಟ್ಟಾಗಿನ ಜೀವನ ಬೇಕಾಗೈತಿ. ನನ್ನ ಗಂಡ ಎಂತ ಕಷ್ಟದೊಳಗದಾನು, ನಮ್ಮ ಅತ್ತಿಗೆ ಆರಾಮಿಲ್ಲ, ಸಾಯಿ ಹೊತ್ನಾಗರೇ ಅವ್ರಿಗೆ ಚಲೋ ಮಾಡ್ಬೇಕತ್ತ. ಅವಾಗರೇ ನೀ ಈ ದಿವ್ಸ ಮಾಡಿ ತಪ್ಪಲ್ಲ ಕ್ಷಮಿಸಿ ಕೊನೆ ಟೈಮ್ಗೆ ಚಲೋ ಮಾಡ ಅಂತೇಳಿ ದೇವ್ರ ಅವ್ನ್ ಸ್ವಲ್ಪ ಕನಿಕರ ತೋರಿಸ್ತಾನೆ. ಆ ಪುಣ್ಯಾರ ನೀ ಪಡ್ಕೋರ, ಆ ಪುಣ್ಯಾರೇ ಪಡ್ಕೋ. ಎದಕರ ಬಂದಿಯ ನಮ್ಮ ಮನಿ ಇದೇ ಆಗಿ. ಅವ್ವ ಮಗ ನಾವು ಅಗದಿ ಹೂವಿನಾಗ ನಕ್ಕೋತ ಇದ್ವಿ. ನೀ ಬೇಕು ನೀ ಬೇಕಂತ ಮಾಡ್ಕೊಂಡು ಬಂದ್ರೆ ನಿನಗ ನಾನು ಬೇಕಾಗಿಲ್ಲ, ನಮ್ಮ ಅವ್ವನ ಬೇಕಾಗಿಲ್ಲ, ನಿನಗ ಬರೀ ರೊಕ್ಕ ಸಿಟ್ಟಾಗಿನ ಜೀವನ ಬೇಕಾಗೈತ್ ನನಗ. ಹೋಗ ಹುಚ್ಕೋಡಿ ಹೋಗ, ನಡೀಲಿದ ಕಾಲ್ ಮಂದಿ ಮೊದಲ.
ಹಾ ನಾನಾಗೇನ್ ನಿಮ್ ಮನಿತನ ಬಂದಿಲ್ಲ, ನೀವಾಗೆ ನಮ್ ಮನಿತನ ಬಂದು ಹೆಣ್ಣು ಕೇಳಿ ಮದ್ವಿ ಮಾಡ್ಕೊಂಡ್ ಬಂದಿರ್ ನನ್ನ, ಅದಕ್ಕೆ ಇಲ್ಲಿ ಬಂದಿರೋದು. ನನಗೂ ಅದೇ ಅನ್ಸಾತೈತಿ, ಯಾಕರೆ ನಿಮ್ ಮನಿಗ್ ಬಂದ್ನೋ ಯಾಕರೆ ನಿಮ್ನ ಮಾಡ್ಕೊಂಡ್ನೋ ಅಂತ. ನನಗೂ ಸಾಕಾಗೈತಿ. ದಿನಾ ಸಾಯೋರ್ಗಿ ಯಾರ್ ಹೇಳೋರು? ಮೊದಲ ಇವ್ರ ಆರಾಮಿದ್ದಾಗ ಚಂದಾಗಿ ಅಡ್ಗೆ ಮಾಡಿ ಹಾಕೋರ, ಈಗ ಅದ್ನು ಮಾಡವಲ್ರ. ನಾ ಏನ್ ಅಡ್ಗೆ ಮಾಡ್ಲಿ, ನನ್ಗೊಂದು ಅಡ್ಗಿನೂ ಬರುದಿಲ್ಲ, ಏನು ಸಿವಿನೂ ಹತ್ತವಲ್ದು. ನೋಡ್ರಿ, ಇವ್ರಿಗೆ ಆರಾಮ್ ಆಗುತನ ನಾನು ನನ್ ತವ್ರ ಮನಿಗ್ ಹೋಗ್ತೀನಿ, ಅಲ್ಲೇ ನಮ್ಮವ್ವ ಚಂದನ್ ಮಾಡ್ಕೊಡ್ತಾಳ, ಆರಾಮ್ ಇದ್ ಬರ್ತೀನಿ. ಇವ್ರಿಗೆ ಆರಾಮ್ ಆದ್ಮೇಲೆ ಫೋನ್ ಹಚ್ರಿ, ಮತ್ ಹೊಳ್ ಬರ್ತೀನಿ. ಹಾ,
ಏ ಕಸ್ಮಾಲ್ ಹೆಂಗ್ಸ, ನಿನಗ ಯಾವ ಹೊತ್ತಿನಾಗ ಏನ್ ಮಾತಾಡ್ಬೇಕು ಅನ್ನೋದು ಇಲ್ಲ ನಿನಗ. ನಿನ್ ಮನುಷ್ಯ ಆತಾರ, ನಿನಗ್ ಮನುಷ್ಯತ್ವ ಅನ್ನೋದ್ರ ಬೇಕಾ? ಅಲ್ಲ, ನಿನಗೂ ಅವ್ವ ಅಪ್ಪ ಮನ್ಯಾಗ ಅದಾರ, ಅವ್ರಿಗೆ ಆರಾಮ್ ತಪ್ಪಿ ಹಿಂಗ ಮಾಡ್ತಿದ್ದೇನೆ. ಆ ನಿನಗ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ? ನೀ ಏನ್ ಹೋಕಲ್ ಹೋಕಲ್ ಅಂತ ಬರ್ಕೊಳತ್ತದೆ? ನಾನೇ ನಿನ್ನ ಮನೆಯಿಂದ ಬಿಟ್ಟು ಹೊರಗೆ ಹಾಕತ್ತೇನೆ. ನಡಿ, ಒಂದ್ ಸೆಕೆಂಡ್ ನಿಂದ್ರ ಬರಲಿ, ನಡಿ, ಜಾಗ ಖಾಲಿ ಮಾಡ, ನಡಿ. ಯವ್ವ, ಆಕಿನೇ ನಿಂದ್ರ ಅಂತ ಹೇಳ್ತಿ, ನಿನಗ ಐಟ್ ಆರಾಮ್ ತಪ್ಪೈತೆ ಅನ್ನೋದು ಆಕಿ ತಲ್ಯಾಗ ಇಲ್ಲ. ಆಕಿ ಬರೇ ರೊಕ್ಕ ಸೋಕಿ ಬರೇ ದೊಡ್ಡ ಸರ್ ಮಾತಾ ಹೇಳಾಕ್ತಾಳ. ಏ ನೀ ನಡಿ, ಮೊದಲ್ ಕಣ್ಣು ನಡಿ. ಯವ್ವ, ಆಕಿ ಹೋಲ್ತೀರಿ, ಆಕಿ ಬೇಡ.
ನೀವೇನ್ ನನ್ ಕಳ್ಸುದು? ಇಲ್ಲಿದ್ದರೆ ಏನ್ ಸುಖ ಉಣದೈತಿ? ಇದನ್ನೇ ಎಲ್ಲಾ ನೋಡ್ಕೋತ ಕುಂಡ್ರಬೇಕ ಆಡಂಬರ. ಆಯ್ತಾ, ನಾ ಹೋಗ್ತೀನಿ.
ಬ್ಯಾಡ ತಂಗಿ, ಹೇಳು ಆಕಿಗೆ.
ನೀವ್ ಕರ್ಯಾಕ್ ಬಂದ್ರುನು ನಾ ಬರಂಗಿಲ್ಲ.
ಏ ಹೋಗ ನಡಿ. ಯವ್ವ, ನೀ ಏನ್ ಚಿಂತೆ ಮಾಡ್ಬೇಡವಾ, ಹೋದ್ರ ಹೋಗ್ಲಿ, ಯಾರ್ಯಾರು ಹೋಗ್ತಾರ ಹೋಗ್ಲಿ, ಯಾರ್ಯಾರು ಕಾಡ್ತಾರ ಕಾಡ್ಲಿ, ಆದ್ರ ನನಗ ನೀನ ನಿನಗ ನಾ ಅಂತೇಳಿ ಗಚ್ಚಾಗ್ಲಿ ತೋರ್ಸಲ್ವಾ. ಯವ್ವ, ನಾ ಎಟ್ಟದೇನಾಗಲಿ ಅದೇನ್ ಬೇಕಾದಾಗ್ಲಿ ನಿನ್ನ ಸುಲ ದುನಿಯಾ ಮಾಡ್ತಾನೆ, ಆದ್ರ ನಿನ್ನ ಮಾತ್ರ ಕಳ್ಕೊಂಗಿಲ್ವಾ. ನಾ ನಿನಗೆ ದವಾಖಾನೆ ತೋರಿಸಿ ಆರಾಮ್ ಮಾಡೇ ಮಾಡ್ತಾನೆ. ಯವ್ವ, ಈಗ ಆ ಮಾಲಕ ಕಡೆ ಹೋಗಿ ಹೆಂಗಾರ ಮಾಡಿ ರೊಕ್ಕ ಇಸ್ಕೊಂಡ್ ಬರ್ತಾನೆ. ಕಿಡಿಕ ಮನಿ ಕಾಗದ ಪತ್ರ ಇಟ್ಕೊಂಡು ಅವ್ನ ಕಡೆ ರೊಕ್ಕ ಇಸ್ಕೊಂಡ್ ಬರ್ತಾನೆ. ಹಾ, ಬರ್ತಾನ.
ಬೇಡಪ್ಪ ಶಿವು, ಬೇಡ, ನನ್ನ ಸಂಬಂಧ ಏನೇ ಮಾಡ್ಕೊಳ್ಳೋದು ನನಗಿಷ್ಟ ಇಲ್ಲಪ್ಪ. ಬೇಡ, ನಾ ಏನು ಬದುಕಂಗಿಲ್ಲ, ಬದುಕಂಗಿಲ್ಲ.
ಹಂಗೇನ್ ಮಾತಾಡ್ಬೇಡವ.
ನನ್ನ ಸಂಬಂಧ ಈ ರೊಕ್ಕ ಹಾಳು ಮಾಡ್ಕೋಬೇಡ.
ಇಲ್ಲವಾ, ನಾ ಹೋಗಿ ಅವ್ರ ಕಡೆ ರೊಕ್ಕ ಇಸ್ಕೊಂಡ್ ಬರ್ತಾನವ. ಅಲ್ಲಿ ಮಟ್ಟ ಸುಮ್ಮರ್ವ, ಹೋಗಿ ಬರ್ತೀನಿ.
ಶಿವು, ಶಿವು.
ಹಾಂ ಹೇಳ್ರಿ. ಹ್ಞೂ ರೀ. ಹಾಂ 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 ಹಾಂ
ಮಾಲಕ್ರ ಮಾಲಕ್ರ ಒಳ್ಟ ಅರ್ಜೆಂಟ್ ಐತ್ರಿ.
ಹಾಂ ಆಯ್ತು.
ನಮ್ ಏನಿಲ್ರಿ, ಒಟ್ಟ ನಾನು ನಾಲ್ಕು ಬಿಡಿತೀರಿ ಬಿಡ್ರಿ, ಒಟ್ಟ ಅರ್ಜೆಂಟ್ ಒಂದ್ ಲಕ್ಷ ರೂಪಾಯಿ ಬೇಕಾಗಿತ್ರಿ.
ಏನಪ್ಪ ಅರ್ಜೆಂಟಾ? ಏ ಹೆಂಗೆ ಮಾಡೋದು? ಅವೇ ನಾ ಕೊಟ್ಟೆ ಇಲ್ಲಿ ಮೊದಲೇ ಇಸ್ಕೊಂಡಿದ್ವಿ ನಾ.
ಒಟ್ಟ ಮಾಲಕರ ನಿಮ್ದು ರೊಕ್ಕ ನಾ ಮುಟ್ಟಿಸ್ತೇನ್ರಿ. ನಮ್ಮ ಅವ್ವಾಗ ಆರಾಮ್ ತಪ್ಪೈತ್ರಿ, ಬಾಳ ಕೆಟ್ಟ ಸೀರಿಯಸ್ ಆಗೈತಿ. ಈ ಎಲ್ಲಾರ ಒಂದ್ ಲಕ್ಷ ರೂಪಾಯಿ ತೊಂಬ್ಲಿಲ್ಲ ಅಂದ್ರ ನಮ್ಮ ಅವ್ವಾಗ್ರಿ ಹಾರ್ಟ್ನ್ಯಾಗ ರಕ್ತ ಬ್ಲಾಕ್ ಆಗೈತೈತ್ರಿ. ಒಂದ್ ಲಕ್ಷ ರೂಪಾಯಿ ತುಂಬಿರಿ ಅದನ್ನ ಕ್ಲಿಯರ್ ಮಾಡ್ತಾರ. ನಿಮ್ ಹೆಂಗಾರ ಮಾಡಿ ಕೈ ಮುಗುತ್ತೇನ್ರಿ, ಕಾಲ್ ಬೀಳತ್ತೇನ್ರಿ, ನನಗ್ ಹೆಂಗಾರ ಮಾಡಿ ಒಂದ್ ಲಕ್ಷ ಕೊಡ್ರಿ ಮಾಲಕರ, ಹಂಗ ಮಾಡ್ಬೇಡ್ರಿ. ಒಟ್ಟ ನಿಮ್ ಕೈ ಮುಗಿತ್ರ ಕೊಡ್ರಿ.
ಏ ಮೊದ್ಲೇದು ರೊಕ್ಕ ಕೊಡೋಗು, ಮೊದ್ಲೇದು ಕೊಡೋಗ. ಒಳ್ಳೆ ಬೇರೆ ರೊಕ್ಕಕ್ಕೆ ಬಂದ್ರೆ ಎಲ್ಲಿ ಕೊಡ್ಲಿ ನಾನು? ಏನು ಹಿಂದ್ ಗಂಟು ಇಟ್ಟ ನೀನ? ಆಕಿ ನಿಮ್ಮ ಅವ್ವಾಗ ಏನು ತೋರಿಸ್ತಿ? ಈಗ ಹಿಂದಿಲ್ಲ ನಾಳೆ ಆಕಿ ಸಾಯಕಿದಾಳು, ತೋರಿಸ್ಬೇಡ, ಬಿಟ್ಟು ಬಿಡೋಗ ಆಕಿನ.
ಏ ತಪ್ಪಾತ್ರಿ ಮಾಲಕ, ತಪ್ಪಾತ್ರಿ. ಆದ್ರ ನನಗೇನ್ ಬೇಕಾದನ್ರಿ, ನಮ್ ತಾಯಿ ಬಗ್ಗೆ ಮಾತಾಡ್ಬ್ಯಾಡ್ರಿ. ಜಗತ್ನಾಗ ದುಡ್ಡು ಕೊಟ್ರೆ ಏನ್ ಬೇಕಾ ಸಿಗತೈತಿ, ಆದ್ರ ತಾಯಿ ಸಿಗಂಗಿಲ್ರಿ. ನನ್ನ ತಾಯಿಗೋಸ್ಕರ ಬೇಕಾರ್ದೇನೆ ಆಗ್ಲಿ ನೋಡ್ರಿ. ನಾ ಅವ್ಯಸ್ತಾಗಿರೋ ನಿಮ್ ಕೊಳಗಿನ ಟ್ರಾವೆಲ್ ಹಿಡಿದ್ನಿ, ಹಂಗ ಮಾಡಕ್ ಹೋಗ್ಬೇಡ್ರಿ. ನಿಮ್ ಒಟ್ಟ ಕೈ ಮುಗಿತೇನ್ರಿ. ಒಂದ್ ಲಕ್ಷ ರೂಪಾಯಿ ಕೊಡ್ರಿ ಮಾಲಕ್ರ, ಹಂಗ ಮಾಡ್ಬೇಡ್ರಿ, ಕೊಡ್ರಿ.
<laughs> ಮುಗಿತ್ತ ಮಗನ ಏನ್ ನನ್ನ ಎದಿ ಮೇಲೆ ನಂಗೆ ಹಿಡಿದಲ್ಲ ಮಗನ ಏನ. ಉಳಿಸ್ಕೊ ಹೊಲ ಉಳಿಸ್ಕೊ, ನಾನು ನೋಡೇ ಬಿಡ್ತೀನಿ. ಮುಗಿತ್ತ ಮಗನ ನಿಂದ ಮುಗಿತ್ತ.
ಹಂಗ ಮಾಡ್ಬೇಡ್ರಿ, ಒಟ್ಟ ಒಟ್ಟ ಹಂಗ ಮಾಡಕ್ ಹೋಗ್ಬೇಡ್ರಿ ಮಾಲಕ್ರ. ಮಾಲಕರ ನಿಮ್ ಕಾಲ್ ಕಾಲ್ ಬೋತ್ರ ಹಂಗ ಮಾಡ್ಬೇಡ್ರಿ, ಒಟ್ಟ ಹಂಗ ಮಾಡ್ಬೇಡ್ರಿ, ಕೊಡ್ರಿ.
ಏ ಬಿಡು, ಏ ಬಿಡ,
ನಮ್ಮ ನಮ್ಮ ಉಳ್ಸ್ಕೋಬೇಕ್ರಿ, ಕೊಡ್ರಿ, ಹಂಗ ಮಾಡ್ಬೇಡ್ರಿ ಮಾಲಕರ, ಹಂಗ ಮಾಡ್ಬೇಡ್ರಿ.
ಏನಾಗೋದಿಲ್ಲ ಹೋಗು ನನಗ.
ನಿಮ್ ಕಾಲ್ ಬೋತ್ರ ಕೊಡ್ರಿ ಮಾಲಕರ, ಹಂಗ ಮಾಡ್ಬೇಡ್ರಿ ಮಾಲಕರ, ಕೊಡ್ರಿ, ಹಂಗ ಮಾಡ್ಬೇಡ್ರಿ ಮಾಲಕರ, ಮಾಲಕರ ಹಂಗ ಮಾಡ್ಬೇಡ್ರಿ.
ಏ ನೀ ಏನ್ ನೀ ಏನ್ ಕಿಸ್ದಾಡು ನಾ ಕೊಡಂಗಿಲ್ಲ. ಏ ನನ್ನ ಹತ್ತಿರ ರೊಕ್ಕಿಲ್ಲ ಹೋಗು. ಏ ಹೋಗತ್ ಹೇಳ್ರೆ ಕೇಳೋದಿಲ್ಲನ.
ಈ ಭೂಮಿ ತಾಯಿ ನನ್ನ ಹೆತ್ತ ತಾಯಿ, ಇವರಿಬ್ರು ನನ್ನ ಎರಡು ಕಣ್ಣಿದ್ದಂಗ. ದೇವ್ರ, ಅವ್ರ ನನ್ನಿಂದ ಕಸ್ಕೊಳತ್ತದಿ. ನಾ ಅಂಥದ್ದು ಏನ್ ತಪ್ಪು ಮಾಡಿಪ್ಪ ದೇವ್ರ, ನಾ ಅಂಥದ್ದು ಏನ್ ತಪ್ಪು ಮಾಡೀನಿ? ಹಗಲ ರಾತ್ರಿ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಕಷ್ಟಪಟ್ಟ ಕಬ್ಬು ಬೆಳೆದ್ನಿ, ಅದ ಕಬ್ಬ ಫ್ಯಾಕ್ಟ್ರಿ ಕಳ್ಸೀನಿ. ಆದ್ರ ಅವರು ಸರಿಯಾದ ಟೈಮ್ ಬಿಲ್ ಹಾಕಿದ್ರೆ ನನಗೆ ಯಾಕಿಂತ ಪರಿಸ್ಥಿತಿ ಬರ್ತಿತ್ತು? ನಮ್ಮ ಅವಾಗ ಪಟಕನ ದವಾಖಾನೆ ತೋರ್ತಿದ್ನಿ, ಆ ಮಾಲಕಗ ರೊಕ್ಕ ಕೊಟ್ಟ ನನ್ನ ಹೊಲ ಉಳಿಸ್ಕೊತಿದ್ನಿ. ಆದ್ರೆ ಏನ್ ಮಾಡೋದು, ನನ್ನ ಹೆಂಡತಿ ತಂದೆ ತಾ ಮಾತಾಡ್ಲ. ದೇವ್ರ, ನಾ ಜೀವಂತ ಇರೋ ಮಠ ಈ ಭೂಮಿ ತಾಯಿನ ಕಳ್ಕೊಳಕ ನನಗಿಷ್ಟ ಇಲ್ಲ. ನನ್ನ ತಾಯಿ ಸಾಯೋದು ನಂಗೆ ನೋಡಕ್ ಇಷ್ಟ ಇಲ್ಲ. ಆದ್ರ ನನ್ನ ತಾಯಿನ ನಾ ಉಸಾಕಾಗಲಿಲ್ಲ ಅಂದ್ರೆ ಈ ಭೂಮಿ ಮೇಲೆ ನಾ ಬದುಕರಿ ಏನು ಉಪಯೋಗ ಐತಿ? ಬೇಡ ದೇವ್ರ, ಬೇಡ, ನಾ ಸಾಯ್ತೇನೆ, ಇನ್ನು ನಾ ಉಳಿಯಂಗಿಲ್ಲ. ದೇವ್ರ, ನಂದು ಒಂದ ಒಂದ್ ಆಸೆ ಐತಿ, ನಾ ಸತ್ತ ಮೇಲೆ ರೇ ಆ ಕಬ್ಬಿ ಮೇಲೆ ಬಂದ ನಮ್ಮ ಅವ್ವಾಗ ಯಾರೇ ದವಾಖಾನೆ ತೋರಿಸಿ ಅದ ಕಬ್ಬಿನ ಬಿಲ್ದಿಂದ ಆಕೆ ಆರಾಮಾದ್ರ ಸಾಕಪ್ಪ ದೇವ್ರ. ನಂದಿರುದು ಇದು ಒಂದ ಒಂದ್ ಆಸೆಪ್ಪ ದೇವ್ರ, ಇದು ಒಂದ ಒಂದ್ ಆಸೆ. ಈ ನಾಲಾಯಕ ಮಗನ ಶ್ರಮಿಸ್ಬಿಡುವ, ನಿನ್ನ ಉಳಿಸ್ಕೊಳಕ್ ಆಗ್ಲಾರ್ದ ನಾನಾ ಮೊದಲ ಹೊಂಟೇನ್ವಾ. ಅವ್ವ ಭೂಮಿ ತಾಯಿ, ನನ್ನ ಶ್ರಮಿಸ್ಬಿಡುವ. ಮುಂದಿನ ಜನ್ಮ ಏನು ಇದ್ರೆ ನಾ ಮತ್ತ ರೈತಾಗೆ ಹುಡ್ತೇನೆ. ಅವಾಗರೇ ಈ ನಿನ್ನ ಮಣ್ಣಿನ ಋಣ ತೀರಿಸ್ತಿರುವ ತೀರಿಸ್ತಿರುವ ತಾಯಿ, ತೀರಿಸ್ತಾರ ತಾಯಿ.